ಪಶು ಆಸ್ಪತ್ರೆ ಸಿಬ್ಬಂದಿಗೆ ಸತತ 2 ದಿನ ತೋರಿಸಿದ್ರು ಆಕಳಿಗೆ ಏನಾಗಿದೆ ಅಂತ ಸರಿಯಾಗಿ ಹೇಳದೆ ನಾಳೆ ಬಂದು ಸಲಾಯಿನ ಕೊಡೋದಾಗಿ ಹೇಳಿದ್ರು. ಆದರೆ ಇಂದು ಬೆಳಗಿನ ಜಾವ ಆಕಳು ಮೃತಪಟ್ಟಿದೆ. ಇದರಿಂದಾಗಿ ರೈತರು ಪಶು ವೈದ್ಯರ ವಿರುದ್ಧ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ರು. ಗದಗ ಜಿಲ್ಲೆಯ ಶಿರಹಟ್ಟಿ ನಗರದ ಪಶು ಆಸ್ಪತ್ರೆಯ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದ್ದು, ಮೇಲಾಧಿಕಾರಿಗಳು ಬರೋವರೆಗೂ ಆಕಳನ್ನು ತೆಗೆದುಕೊಂಡು ಹೋಗೋದಿಲ್ಲ ಅಂತ ರೈತರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. Basavaraj Navalgund, NKS TV4, Shirahatti.
2 ದಿನದಿಂದ ಆರಾಮಿದ್ದಿದ್ದಿಲ್ಲ. ಆರಾಮಿಲ್ಲ ಅಂದ್ರೆ ಹೊಟ್ಯಾಗ ಮಕ್ಕೊಂಡಿತ್ತು, ಎದ್ದಿಲ್ಲ. ನಾವೇನು ಹೇಳಿದ್ವಿ, ಇಲ್ಲಿಗೆ ಡಾಕ್ಟ್ರ್ ಅಂತ ಬಂದ್ವಿ. ಡಾಕ್ಟ್ರ್ ಮಾತ್ರ ಇಲ್ಲಿ ಯಾರು ಇಲ್ಲ. ಒಬ್ರು ಲೇಡಿಯವರು, ಒಬ್ರು ಬಾಯ್ ಸರ್ ಇದ್ರು. ಅವರು ಡಾಕ್ಟ್ರ್ ಅಲ್ಲ, ಇಲ್ಲಿ ಕಂಪೌಂಡ್ ವರ್ಕ್ ಮಾಡೋರು, ಕೆಲಸ ಮಾಡೋರು, ಕಸ ಹೊಡ್ರು. ನಾವು ಕರ್ಕೊಂಬಂದ್ರೆ 2 ಇಂಜೆಕ್ಷನ್ ಮಾಡ್ರಿ. ಒಬ್ರು ಏನಂದ್ರು, ಒಂದು ಸಾರಿ ಕರ್ಕೊಂಬಂದಾಗ ಫುಡ್ ಪಾಯ್ಸನ್ ಆಗೈತೆ ಅಂದ್ರು. ಮತ್ತೊಂದು ಸಾರಿ ಕರ್ಕೊಂಬಂದ್ವಿ, ಇಲ್ಲಿ ಮುಳ್ಳು ಬಿಟ್ಟೈತಿ, ಬಿಟ್ರೆ ನಾಳೆ ಸಲೈನ್ ಹಚ್ಚ್ರಿ ಸರ, ಮುಳ್ಳು ಬಿಟ್ಟೈತೆ ಅಂತಾರೆ. ಅಂದ್ರೆ ಏನು ಟ್ರೀಟ್ಮೆಂಟ್ ಮಾಡಿರಿ, ನಾವು ಹೋಗಿ ಪ್ರೈವೇಟ್ನಾಗ ತಗೊಂಡು ಕೊಡ್ತೀವಿ ಅಂದ್ರೆ ಏನು ಹೇಳಂತಾರೆ ಅವರು. ನಾಳೆ ಬಂದು ನಾವು ಸಲೈನ್ ಹಚ್ತೀನಿ, ಇವತ್ತು ಏನಾಗಿಲ್ಲ, ಕರೆಕ್ಟ್ ಐತಿ, ಜ್ವರ ಇಲ್ಲ ಏನಿಲ್ಲ ಅಂತ ನಾರ್ಮಲ್ ಐತಿ ಅಂತ ಹೇಳಿ ಬಂದರು. ಬೆಳಗ್ಗೆ ನೋಡ್ರೆ ಲಕ್ಷಣ ಆಗೈತೆ ಸರ್. ಅದು ಈಗ ಪರಿಹಾರ ಏನಾಗಿತ್ತು ಏನು ಚೆಕ್ ಮಾಡಿ ಅವರೇ ಹೇಳಿ, ಡಾಕ್ಟ್ರ್ ಅಲ್ಲ ಅವ್ರು ನೋಡಿದವರು, ಇಲ್ಲಿ ಬರೀ ಕಸ ಹೊಡೆಯೋರು ಇವರು. ಇದಕ್ಕೇನು ಪರಿಹಾರ ಕೊಡ್ತಾರೆ ಏನೋ ಗೊತ್ತಿಲ್ಲ. ಇದ್ರ ಸಾವಿಗೆ ಅವರ ಕಾರಣ ಏನೈತೋ ಗೊತ್ತಿಲ್ಲ. ನಂದ ಇಲ್ಲಿ ನಾ ತಂದು ಹಾಕೊಂಡು ಕುಂತೀನಿ ದವಾಖಾನೆಗೆ. ಯಾರು ಬರ್ತಾರೆ ಬರಲಿ, ಹೇಳ್ತಾರೆ ಹೇಳಿ.
ನಾಳೆ ಬಂದು ಹಸ್ತೀನಿ, ನೀವೇ ತಲೆ ಕೆಡ್ಸ್ಕೊಬ್ಯಾಡ್ರಿ ಅಂತ ಹೇಳಿ ಬಂದ್ರು. 12ಕ್ಕೆ ಕರೆಯಕ್ಕೆ ಬಂದ್ರ 3ಕ್ಕೆ ಬಂದಾರ. ದವಾಖಾನೆ 12ಕ್ಕೆ ಬಂದು ಕುಂತ್ರ 3 ಗಂಟೆಗೆ ಬಂದಾರೆ ಡಾಕ್ಟರ್ ಸರ್. ಅಲ್ಲಿ ಬಂದು ಕರ್ಕೊಂಡು ಹೋಗ್ಯಾರ್ರಿ. ಆ ನಂತರ ಅದಾದ್ಮೇಲೆ ಕೂಡ ಇದು ಇಂಥದ್ದು ಮೂರನೇ ದನ ಸರ್. ಮೊನ್ನೊಂದು ಪ್ರೆಸೆಂಟ್ ಆಗಿ ಇವಂದಾರಿ, ಅವತ್ತು ಕೂಡ ಪ್ರೆಸೆಂಟ್ ಆಗಿ ಹಿಂಗಾಗಿದ್ರಿ. ಪ್ರತಿ ಸಲ ಹಿಂಗೆ ಹಾಕೊಂತ ಹೋದ್ರಂಗ ಇದು ಏನು ಜಡ್ ಆಗಿತ್ತು ಅಂದ್ರೆ ಅವ್ರಿಗೆ ಗೊತ್ತಿಲ್ಲ. ಫಸ್ಟ್ ಆಫ್ ಆಲ್ ಅದಕ್ಕೆ ಏನಾಗಿತ್ತು ಅನ್ನೋದು ಕಾರಣ ಕೊಡ್ಬೇಕಾರೆ ಫುಡ್ ಪಾಯ್ಸನ್ ಆಗೈತೆ ಅಂತ ಇವತ್ತು ಹೇಳ್ತಾರೆ. ಅವತ್ತು ಹೇಳ್ಬೇಕಾಯ್ತ ಫುಡ್ ಪಾಯ್ಸನ್ ಆಗೈತಪ್ಪ, ನಮ್ಮ ಕೈಲಾದಂಥ ಪ್ರಯತ್ನ ನಾವು ಮಾಡ್ತೀವಿ, ದೇವ್ರ ಮೇಲೆ ಭಾರ ಹಾಕಿ ಮಾಡ್ತೀವಿ, ಹೊರಗೆ ಬೇಕಂತ ಟ್ರೀಟ್ಮೆಂಟ್ ಬರ್ಕೊಡ್ತೀವಿ, ತೊಗೊಂಬರ್ರಿ ಮಾಡಿಸ್ರಿ ಅಂತ ಹೇಳ್ಬೇಕು.
ಅವತ್ತೊಬ್ರು ಅನ್ಯಕ್ಕೆ ಬಂದವ್ರು ಹಂಗಂದ್ರೆ
ಇಲ್ಲ ನಮ್ಮ ಕಡೆ ನಮ್ಗೆ ಅದ್ರ ಬಗ್ಗೆ ನಾಲೆಜ್ ಇಲ್ಲ, ನೀವು ಬೇರೆ ಯಾರು ನೋಡ್ಕೊಂತ ಹೇಳಿದ್ರು ನಾವು ನೋಡ್ಕೊಂತಿದ್ವಿ, ಬೇರೆ ಯಾರ ಪ್ರೈವೇಟ್ ಇದ್ದ ಕರ್ಕೊಂಡು ನೀವು ತೋರ್ಸಪ್ಪ ಅಂತ ಹೇಳಿದ್ರಿ, ನಾವು ನೋಡ್ಕೊಂತಿದ್ವಿ.
ಡಾಕ್ಟ್ರ್ ಅಲ್ರಿ ನೋಡಕ್ಕೆ ಬಂದಾರ ಸರ್ ಅವರು.
ಇಲ್ಲಿ ಇರುವಂಥವ್ರು ಬಂದು ಈ ಥರ ಮಾಡಿದ್ರೆ ಈಗಿಂತ ಬರಗಾಲದಿಂದ ಒಳಗೆ ಇದಕ್ಕೆ ಯಾರು ಹೊಣೆ ಸರ, ಇದಕ್ಕೆ ಏನು ಪರಿಹಾರ ಅದನ್ನ ನೀವು ಮಾತಾಡ್ತಾರೆ.
ಈಗೇನು ಯಾರು ನೋಡಿದ್ದ?
ಕರ್ಸ್ ಸರ್, 2 ಮಂದಿ ನೋಡಿ ಸರ್ ಅಂತಾರೆ.
ಕರೆಸ್ತಾರೆ ನಿಮ್ಮ ಸಿಬ್ಬಂದಿ.
ಏ ಅದಕ್ಕೆ ಫುಡ್ ಪಾಯ್ಸನ್ ಆಗಿತ್ತು ಅವತ್ತಂತ ಅವ್ರು ಅಂತಾರೆ. ನಿನ್ನೆ ನೋಡಿದ್ರೆ ಮುಳು ಬಿಟ್ಟೈತೆ ಅಂತಾರೆ. ಯಾರಿಗೆ ಬಂದು ಯಾವ ಇಂಜೆಕ್ಷನ್ ಮಾಡ್ಯಾರ ಅವ್ರು ಕೇಳಿ ಸರ್. ಅವ್ರು ಇಬ್ರು ಕರ್ಸ್ರಿ
ಯಾರಪ್ಪ ಅವ್ರು? ಯಾರು ನೋಡಿದ್ರು?
ಸರ್. ಇಬ್ಬರು ಸಿಬ್ಬಂದಿ ಇದಾರೆ ಸರ್, ನಾವೇ ಮಾಡಿ ಅಂತಾರೆ ಅವ್ರು. ಬರ್ರಿ ಅಂದ್ರೆ ಮೇಲೆ ಇಲ್ಲಿ ನೋಡಿಲ್ಲ ಸರ್, ಅವ್ರು ಇಲ್ಲೇ ಇದ್ರು.